ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು 2 ಇಂಚಿನ ಸ್ಯಾಟಿನ್ ರಿಬ್ಬನ್ನು ಉಪಯೋಗಿಸ್ಕೊಂಡು ನಾನು ಒಂದು ಸುಂದರವಾದ ಹಾರವನ್ನು ವರಮಹಾಲಕ್ಷ್ಮಿ ದೇವಿಯ ಅಲಂಕಾರಕ್ಕೆ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನನಗೆ ದಾರಕ್ಕೆ ಈ ರೀತಿ ರಿಂಗನ್ನು ಹಾಕ್ಕೊಂಡಿದ್ದೀನಿ, ಟೈಟಾಗಿ ನಾಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ಸೈಡಿಂದ ಹೀಗೆ ಹಾಕ್ಕೊಂಡು ಹೋಗ್ಬೇಕು. ಮೊದಲು ಈ ಎಡ್ಜ್ ಏನಿರುತ್ತೆ ಇದನ್ನು ಸ್ವಲ್ಪ ಸುಟ್ಕೊಬಿಡಬೇಕು, ಇಲ್ಲಾಂದರೆ ದಾರ ಎದ್ದು ಬರುತ್ತೆ. ಹಾಗಾಗಿ ಹೀಗೆ ಎಷ್ಟು ಹತ್ತಿರಕ್ಕೆ ಆಗತ್ತೋ ಸೂಜಿಲಿ ಅಷ್ಟು ಹತ್ತಿರಕ್ಕೆ ಪೋಣಿಸ್ತಾ ಹೋಗಬೇಕು. ಹೀಗೆ ಹೀಗೆ ನಿಧಾನಕ್ಕೆ ಜಾರಿಸ್ಕೋಬೇಕು, ಮತ್ತೆ ಕಂಟಿನ್ಯೂ ಮಾಡಬೇಕು.
ನೋಡಿ, ನಾವು ಈ ಸ್ಯಾಟಿನ್ ರಿಬ್ಬನ್ನಲ್ಲಿ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಅಂದರೆ ಸೈಡೆಲ್ಲ ಫುಲ್ಲು ನೀಟಾಗಿ ಫಿನಿಶಿಂಗ್ ಬಂದಿರೋದ್ರಿಂದ ನಮಗೆ ಬಟ್ಟೆಯಲ್ಲಿ ಸುಡೋ ಅಗತ್ಯ ಇರೋದಿಲ್ಲ. ಹಾಗೆ ಡೈರೆಕ್ಟಾಗಿ ಮಾಡಿಕೊಂಡು ಹೋಗ್ಬೋದು. ಒಂದು ಸೈಡಲ್ಲಿ ಮಾತ್ರ ಸೂಜಿಗೆ ಹಾಕ್ಕೊಂಡು ಹೋಗ್ಬೇಕು ಈ ರೀತಿ. ತುಂಬ ದೂರ ದೂರ ಹಾಕಬಾರ್ದು, ಇದಕ್ಕೆ ಹತ್ತತ್ರಕ್ಕೆ ಸೂಜಿಯನ್ನು ರನ್ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ಇಷ್ಟುದ್ದ ಆಗಿದೆ. ಈಗ ನಾನಿಲ್ಲಿ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿಕೊಂಡು ಕ್ಯಾಂಡಲಿಂದ ಹೀಗೆ ಸ್ವಲ್ಪ ಬರ್ನ್ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಸಾರಿ ಹೀಗೆ ಸೂಜಿಯನ್ನು ಹಾಕ್ಕೊಂಡ್ಬಿಟ್ಟು ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು ಟಿಲ್ the end. ಈಗ ಇದನ್ನು ಹೀಗೆ ರೊಟೇಟ್ ಮಾಡ್ಕೋಬೇಕು. ನೀಟಾಗಿ ಒಮ್ಮೆ ಸೆಟ್ ಮಾಡ್ಕೊ. ಇವಾಗ ನೋಡಿ, ಇಷ್ಟು ನೀಟಾಗಿ ಆಗಿದೆ. ನಂತರ ಇಲ್ಲಿ ಗ್ರೀನ್ ಕಲರ್ ಸ್ಯಾಟಿನ್ ರಿಬ್ಬನ್ನು ತಗೊಂಡು ಇದನ್ನು ಸಹ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬರ್ನ್ ಮಾಡ್ಕೊಂಡಿದ್ದೀನಿ. ಈಗ ಹೀಗೆ ಒಂದು ಸೈಡಲ್ಲಿ ಹತ್ತತ್ರಕ್ಕೆ ಹಾಕ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಗ್ರೀನ್ ಕಲರು ಆಗಿದೆ. ಇದನ್ನು ಸಹ ಹೀಗೆ ನೀಟಾಗಿ ಜಾರಿಸ್ಕೊಂಡು ಇಲ್ಲಿ ಹೀಗೆ ರೊಟೇಟ್ ಮಾಡ್ಕೋತಾ ಇದ್ದೀನಿ.
ಅದೇ ರೀತಿಯಲ್ಲಿ ಒನ್ ಬೈ ಒನ್ ನೋಡಿ, ಕಲರ್ ಕಾಂಬಿನೇಷನಲ್ಲೇ ಗ್ರೀನು ಪಿಂಕಲ್ಲಿ ಪೋಣಿಸ್ಕೊಂಡಿರೋದನ್ನು ನೀಟಾಗಿ ಜಾರಿಸ್ಕೊತಾ ಇದ್ದೀನಿ. ಎಷ್ಟು ಶೈನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಕಾಂಬಿನೇಷನ್ ಮಾತ್ರ ಸೂಪರ್ ಡೂಪರ್ ಆಗಿದೆ. ಇವಾಗ ಫೈನಲ್ಲಾಗಿ ಮತ್ತೊಂದು ರಿಂಗನ್ನು ಹಾಕ್ತಾ ಇದ್ದೀನಿ. ಒಮ್ಮೆ ನೀಟಾಗಿ ಸೆಟ್ ಮಾಡ್ಕೋಬೋದು. ಕಾಂಬಿನೇಷನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿಯ ಉದ್ದ ಹಾರವನ್ನು ಸಹ ನೀವು ಮಾಡ್ಬೋದು. ಮತ್ತು ಕೊರಳ ಹತ್ತಿರವಾಗಿ ಹೀಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಒಂದು ಗೋಲ್ಡನ್ ಥ್ರೆಡ್ ಏನಾದರೂ ಹೀಗೆ ಹಾಕ್ಕೊಂಡು ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಕಾಂಬಿನೇಷನ್ ಸಹ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಎರಡು ಡಾರ್ಕ್ ಕಲರ್ನೇ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ನೀವು ಇನ್ನು ಬೇರೆ ಬೇರೆ ಕಾಂಬಿನೇಷನಲ್ಲೂ ಮಾಡ್ಬೋದು. ಯೆಲ್ಲೋ ಪರ್ಪಲ್ ತಗೋಬೋದು, ಯೆಲ್ಲೋ ಡಾರ್ಕ್ ಪಿಂಕ್ ತಗೋಬೋದು, ಯೆಲ್ಲೋ ರೆಡ್ ತಗೋಬೋದು, ಮೆರೂನ್ ತಗೋಬೋದು. ಹೀಗೆ ನಿಮ್ಮ ಇಷ್ಟದ ಬಣ್ಣದ ಸ್ಯಾಟಿನ್ ರಿಬ್ಬನ್ನು ತಗೊಂಡು ಈ ರೀತಿಯ ಗ್ರ್ಯಾಂಡ್ ಆದಂತಹ ಹಾರವನ್ನು ನೀವು ಮಾಡ್ಕೋಬೋದು. ಇನ್ನೇನು ಹಬ್ಬಗಳ ಸಾಲು ಸಾಲು ಬಂತು, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಬರ್ತಾ ಇದೆ. ಈ ರೀತಿಯ ಹಾರಗಳನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ದೇವಿಯ ಅಲಂಕಾರಕ್ಕೆ ಚೆನ್ನಾಗಿರತ್ತಲ್ವ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.